Ladies and gentleman, ನಟ ಶಿವರಾಜ್ ಕುಮಾರ್ ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಕಿರುತೆರೆಯ ಡಿಕೆಡಿ ಶೋ ಮೂಲಕ ಮತ್ತೆ ಮನೆ ಮನೆಗೆ ಬರ್ತಾ ಇದ್ದಾರೆ. ಇತ್ತ ಶಿವಣ್ಣ ನಟನೆಯ ಫೋರ್ಟಿ ಫೈವ್ ಸಿನಿಮಾ ಬಿಡುಗಡೆಗೆ ರೆಡಿಯಾಗ್ತಾ ಇದೆ. ಸದ್ಯ ಡ್ಯಾಡ್ ಚಿತ್ರದ ಚಿತ್ರೀಕರಣ ನಡೀತಾ ಇದೆ. ಈ ಚಿತ್ರದ ಚಿತ್ರೀಕರಣದ ಸೆಟ್ನಲ್ಲಿ ದರ್ಶನ್ ಪುತ್ರ ವಿನೀಶ್ ಭೇಟಿ ಆಗಿರೋದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ಕುಂಬಳಗೋಡಿನ ಬಿಜಿಎಸ್ ಕ್ರಿಕೆಟ್ ಗ್ರೌಂಡ್ ನಲ್ಲಿ ಡ್ಯಾಡ್ ಚಿತ್ರದ ಚಿತ್ರೀಕರಣ ನಡೀತಾ ಇದೆ. ಅದೇ ಶಾಲೆಯಲ್ಲಿ ವಿನೀಶ್ ಹತ್ತನೇ ತರಗತಿಯನ್ನ ಓದಿ ಮುಗಿಸಿದ್ದಾರೆ. ದಿಢೀರನೇ ಸೆಟ್ನಲ್ಲಿ ವಿನೀಶ್ ನೋಡಿ ಶಿವಣ್ಣ ಕುಶಲೋಪರಿಯನ್ನ ವಿಚಾರಿಸಿದ್ದಾರೆ. ವಿನೀಶ್ ಕೈ ಕುಲುಕಿ ಬೆನ್ನನ್ನ ತಟ್ಟಿ ಶಿವಣ್ಣ ಮಾತನಾಡಿಸಿದ್ದಾರೆ. ಇಲ್ಲ ಓದಿದ್ದು ಅಂತ ಶಿವಣ್ಣ ಕೇಳಿದ್ದು, ಅದಕ್ಕೆ ವಿನೀಶ್ ಪ್ರತಿಕ್ರಿಯಿಸಿ, ಹೌದು ನಾನು ಇಲ್ಲೇ ಓದಿದ್ದು, ಹತ್ತನೇ ತರಗತಿ ಮುಗೀತು, ಪಿಯುಸಿ ಓದ್ತಾ ಇದ್ದೀನಿ ಅಂತ ಹೇಳಿದ್ದಾನೆ. ಇನ್ನು ವಿನೀಶ್ ತಾಯಿ ವಿಜಯಲಕ್ಷ್ಮಿ ಅವರ ಕುಶಲೋಪರಿಯನ್ನ ವಿಚಾರಿಸಿದ್ದಾರೆ.
ಇಲ್ಲೇ ಓದ್ತಿದ್ದೀವಿ. ಹ್ಞೂ, ಇಲ್ಲೇ ಬಿ ಸಿ ಲೆವೆಂತ್ ಟೆಂತ್ ಆಯ್ತು. ಟೆಂತ್ ಆಯ್ತು. ಚೆನ್ನಾಗಿದೆ. ಚೆನ್ನಾಗಿದೆ. Thank you.
ಸಾಮಾನ್ಯವಾಗಿ ಈ ರೀತಿಯ ಘಟನೆಗಳು ಮೇ ಬಿ ಚಂದನವನದಲ್ಲಿ ಮಾತ್ರ ಕಾಣಸಿಗೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಈ ರೀತಿಯ ಆಕಸ್ಮಿಕ ಭೇಟಿಗಳನ್ನ ಸುಂದರವಾಗಿಸೋದಕ್ಕೆ ಮತ್ತು ಮಾದರಿಯಾಗಿಸೋಕೆ ಸಾಧ್ಯ ಇರೋದು ನಮ್ಮ ಸ್ಯಾಂಡಲ್ವುಡ್ ಹೀರೋಗಳಿಗೆ ಮಾತ್ರ ಸಾಧ್ಯ. ಇನ್ನು ಅನಾದಿ ಕಾಲದಿಂದಲೂ ಇಂತಹ ನಡೆ ನುಡಿಗಳಿಂದ ಸಾಕಷ್ಟು ಹೀರೋಗಳು ಹೆಸರನ್ನ ಗಳಿಸಿದ್ದಾರೆ. ಏನೇ ವೈರುತ್ವವಿದ್ರೂ ಕಷ್ಟ ಅಂತ ಬಂದಂಥವ್ರಿಗೆ ತಮ್ಮ ಕೈಲಾದ ಸಹಾಯವನ್ನ ಮಾಡಿ ಕಲಿಯುಗದ ಕರ್ಣ ಅಂತಲೇ ಹೆಸರು ಮಾಡಿದಂಥವರು ಅಂಬರೀಷ್. ಇನ್ನು ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಫ್ಯಾಮಿಲಿ ಕೂಡ ಇದಕ್ಕೆ ಹೊರತಾಗಿಲ್ಲ. ಯಾವುದೋ ಒಂದು ವಿಧದಲ್ಲಿ ಜನರಿಗೆ ನೆರವಾಗುವಂತಹ ಕೆಲಸ ಮಾಡಿ ಜನಮಾನಸದಲ್ಲಿ ಹಾಸು ಹೊಕ್ಕಿದ್ದಾರೆ. ಇನ್ನು ಸಾಕಷ್ಟು ಕಲಾವಿದರು ಇದೇ ಸಾಲಿನಲ್ಲಿ ಕಾಣಸಿಗ್ತಾರೆ. ಕೆಲವು ಬಾರಿ ಬೇಡದ ಕಾರಣಗಳಿಗೆ ಹೀರೋ ಹೀರೋಗಳ ಮಧ್ಯೆಯೇ ಬೆಂಕಿ ಇಡೋ ಕೆಲಸವನ್ನ ಕೆಲ ಬುದ್ಧಿ ಇಲ್ಲದ ಫ್ಯಾನ್ಸ್ಗಳು ಆಗಾಗ ಮಾಡ್ತಾನೆ ಇರ್ತಾರೆ. ಸುದೀಪ್ ಮತ್ತೆ ದರ್ಶನ್ ಫ್ಯಾನ್ ಕಿರಿಕಿರ್ಬಹುದು, ಹಾಗೆ ಪುನೀತ್ ರಾಜ್ಕುಮಾರ್ ಮತ್ತು ದರ್ಶನ್ ವಾರ್, ಹೀಗೆ ಸಾಕಷ್ಟು ಹೀರೋಗಳ ಮಧ್ಯೆ ಫ್ಯಾನ್ಸ್ ವಾರ್ಗಳನ್ನ ಅವರೇ ಸೃಷ್ಟಿ ಮಾಡಿಕೊಂಡು ಅದಕ್ಕೊಂದು ಬಣ್ಣ ಕಟ್ಟಿ ಅವರಿಗೆ ಬೇಕಾದಂತಹ ರೀತಿಯಲ್ಲಿ ನರೇಟ್ ಮಾಡಿರೋದನ್ನ ನಾವು ನೋಡಿದೀವಿ. ಆಶ್ಚರ್ಯ ಏನಪ್ಪಾ ಅಂತ ಅಂದ್ರೆ ಕೆಲವು ಬಾರಿ ಆ ಹೀರೋಗಳ ಗಮನಕ್ಕೂ ಸಹ ಬಂದಿರೋದಿಲ್ಲ.
ಆ ಹೀರೋಗಳು ಚೆನ್ನಾಗೇ ಇರ್ತಾರೆ, ಆದ್ರೆ ಅವರ ಫ್ಯಾನ್ಗಳ ಹುಚ್ಚಾಟ ಮಾತ್ರ ಅತಿರೇಕಕ್ಕೆ ಹೋಗಿರುತ್ತೆ. ಇನ್ನು ಇಂತಹದ್ದೇ ಎಡವಟ್ಟನ್ನ ದರ್ಶನ್ ಕೊಲೆ ಆರೋಪದಲ್ಲಿ ಜೈಲು ಸೇರಿರುವಂತಹ ಸಂದರ್ಭದಲ್ಲಿ ಶಿವಣ್ಣ ಮತ್ತು ದರ್ಶನ್ ಫ್ಯಾನ್ಸ್ ಸಮುದಾಯಗಳ ನಡುವೆ ಆಗಿತ್ತು. ಈ ವಾರ್ ಸಂದರ್ಭದಲ್ಲಿ ಹೀರೋಗಳ ತೇಜೋವಧೆ ಮಾಡೋದು ಕೂಡ ನಾವು ಕಾಣಬಹುದು. ಆದ್ರೆ ಈ ಗಲಾಟೆಗಳ ನಡುವೆಯೂ ಏನನ್ನೂ ಮನಸ್ಸಿಗೆ ಹಾಕೊಳ್ಳದಂತಹ ಶಿವಣ್ಣ ದರ್ಶನ್ ಪುತ್ರ ವಿನೀಶ್ನನ್ನ ಮಾತನಾಡಿಸಿದ್ದಾರೆ. ಇದೇ ಶಿವಣ್ಣನ ಸರಳತೆ ಮತ್ತು ಮನುಷ್ಯತ್ವದ ನಿಜವಾದ ಮುಖ ಅಂತ ನೆಟ್ಟಿಗರು ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಸದ್ಯ ಇದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೀಡಾಗಿದೆ. ಸಾಮಾನ್ಯವಾಗಿ ಫ್ಯಾನ್ಸ್ ವಾರ್, ಹೀರೋ ಹೀರೋಗಳ ನಡುವೆ ಉಂಟಾಗುವಂತಹ ಅನಗತ್ಯ ಕಲಹಗಳು ಸ್ಯಾಂಡಲ್ವುಡ್ ಅನ್ನ ಹಲವು ಬಾರಿ ಮಸುಕಾಗಿಸಿದ್ರು. ಇಂತಹ ಕ್ಷಣಗಳು ಮಾತ್ರ ಮತ್ತೆ ಮತ್ತೆ ಚಿತ್ರರಂಗದ ಸೌಂದರ್ಯವನ್ನ ನೆನಪಿಸುತ್ತೆ. ದರ್ಶನ್ ಶಿವಣ್ಣ ಫ್ಯಾನ್ಸ್ ನಡುವಿನ ಗಲಾಟೆ ಇನ್ನೂ ಹೊಸದಾಗಿದ್ರು ಅದನ್ನೆಲ್ಲ ಮರೆತು ಶಿವರಾಜ್ ಕುಮಾರ್ ಅವರು ವಿನೀಶ್ ಜೊತೆ ತೋರಿಸಿದಂತಹ ಮಮತೆ, ವಿನಮ್ರತೆ ಮತ್ತು ಆತ್ಮೀಯತೆ ಇವರ ವ್ಯಕ್ತಿತ್ವ ಏನು ಅನ್ನುವಂತಹದನ್ನ ಸ್ಪಷ್ಟಪಡಿಸಿದೆ. ಹೀರೋಗಳ ಹೃದಯದಲ್ಲಿ ಒಂದೇ ಕುಟುಂಬದವರು, ಅನಗತ್ಯ ದ್ವೇಷವನ್ನ ಹುಟ್ಟಿಸೋದು ಕೆಲವರ ಕೆಲಸ ಮಾತ್ರ. ಆದ್ರೆ ನಟರ ನಡೆ ನುಡಿಗಳು, ಮನುಷ್ಯತ್ವ, ಸೌಜನ್ಯ ಇವು ಮಾತ್ರ ಜನಮಾನದಲ್ಲಿ ಉಳಿಯುತ್ತೆ. ವಿನೀಶ್ ಜೊತೆ ಶಿವಣ್ಣ ತೋರಿಸಿದಂತಹ ಸರಳ ಗೌರವ ಸಾಂದರ್ಭಿಕ ಪ್ರೀತಿಯಲ್ಲ, ಇದು ಸ್ಯಾಂಡಲ್ವುಡ್ನ ನೈಜ ಸಂಸ್ಕೃತಿ. ವೈರತ್ವಕ್ಕಿಂತ ಮನುಷ್ಯತ್ವ ದೊಡ್ಡದು ಅನ್ನೋದಕ್ಕೆ ಇದು ಜೀವಂತ ಉದಾಹರಣೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.